So hi, welcome and welcome back to my YouTube channel. So ಇವತ್ತಿನ ವ್ಲಾಗ್ ಏನಂತಂದರೆ, ಸಾಕಷ್ಟು ಜನ ಕೇಳ್ತಿರ್ತಾರೆ, ಎಲ್ಲರೂ ಯೂಟ್ಯೂಬಲ್ಲಿ ಅವ್ರ ಡೆಲಿವರಿ ವ್ಲಾಗ್ನ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಿರ್ತಾರೆ. ಸೊ ಎಕ್ಸ್ಪೀರಿಯೆನ್ಸ್ ಹೇಗಿತ್ತು ಡೆಲಿವರಿ ವ್ಲಾಗ್ದು ಶೇರ್ ಮಾಡಿ ಶೇರ್ ಮಾಡಿ ಅಂತ. ಸೊ ನನಗೊಂದಷ್ಟು ಚೆನ್ನಾಗಿ ಕೇಳಿದ್ರು. ಸೊ ಹಾಗಾಗಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ನನ್ನ ಡೆಲಿವರಿ ವ್ಲಾಗ್ ಸ್ಟೋರಿ ಯಾವ ಥರ ಇತ್ತು ಅಂತ. ಆ್ಯಕ್ಚುಲಿ ನನಗೆ ನವೆಂಬರ್ ಟ್ವೆಲ್ಗೆ ಡೇಟ್ ಕೊಟ್ಟಿದ್ದರು. ಸೊ ಇ ಡಿ ಡೇಟ್ ಅಂತ ಬರುತ್ತೆ, ಇ ಡಿ ಟಿ ಡೇಟ್ ಅಂತ ಕೊಡ್ತಾರೆ ಡಾಕ್ಟರು. ಸೊ ಅದೇ ಡೇಟ್ಗೆ ನನ್ನ ನಂದು ಡೆಲಿವರಿ ಆಗಿದ್ದು. ನಂದು ನವೆಂಬರ್ ಟ್ವೆಲ್ಗೆ ಡೆಲಿವರಿ ಡೇಟ್ ಇತ್ತು. ಸೊ ಅದೇ ಡೇಟ್ ಕರೆಕ್ಟಾಗಿ ನನಗೆ ಹಿಂದಿನ ದಿನ ನವೆಂಬರ್ ಲೆವೆನ್ಗೆ ಲೆವೆನ್ಗೆ ನನಗೆ ಪೇನ್ ಸ್ಟಾರ್ಟಾಗಿ ಟ್ವೆಲ್ಗೆ ನನಗೆ ಡೆಲಿವರಿ ಆಗಿತ್ತು. ಸೊ ನಾವಿಲ್ಲಿ ನಮಗೆ ಹತ್ತಿರದಲ್ಲಿ ಇರುವಂತಹ ಡಿಸ್ಟಿಕ್ ಹಾಸ್ಪಿಟಲ್ನಲ್ಲೇ ನನ್ನ ಡೆಲಿವರಿ ಆಗಿದ್ದು. ಸೊ ನನ್ನ ಮಗಳು ಕೂಡ ಅಲ್ಲೇ ಹುಟ್ಟಿದ್ದು. ನೈನ್ ಮಂತ್ಸ್ ಕಂಪ್ಲೀಟ್ ಆಗಿ ಟ್ವೆಲ್ ಡೇಸ್ ಅಥವಾ ಫಿಫ್ಟೀನ್ ಡೇಸ್ ಹತ್ತತ್ರ ಆದಾಗ ನನಗೆ ಡೆಲಿವರಿ ಪೇಯ್ನ್ ಬಂದಿತ್ತು. ಸೊ ಅದ್ರ ಬಗ್ಗೆ ಸೊ ಫಸ್ಟ್ ಏನಂತ ಹೇಳೋದಾದರೆ, ನನಗೆ ಡಾಕ್ಟರ್ ಡೇಟ್ ಕೊಟ್ಟಿದ್ದ ಡೇಟ್ಗೆ ನನಗೆ ಎಕ್ಸಾಕ್ಟ್ಲಿ ನನಗೆ ಡೆಲಿವರಿ ಆಗಿದ್ದು. ಸೊ ಯಾವ ಥರ ಅಂತ ಅಂದರೆ, ನನಗೆ ನವೆಂಬರ್ ಟ್ವೆಲ್ಗೆ ನನಗೆ ಡೆಲಿವರಿ ಡೇಟ್ ಕೊಟ್ಟಿದ್ದು. ನವೆಂಬರ್ ಟ್ವೆಲ್ಗೆ ಅಂತಂದರೆ ನನಗೆ ಲೆವೆನ್ ಹಿಂದಿನ ದಿನವೇ ನನಗೆ ಪೇಯ್ನ್ ಸ್ಟಾರ್ಟ್ ಆಯಿತು. ನನಗೆ ಯಾವಾಗ ಅಂತಂದರೆ ಬೆಳಿಗ್ಗೆಯಿಂದ ಸಂಜೆವರೆಗೂ ಕೂಡ ತುಂಬ ಚೆನ್ನಾಗಿ ಆ್ಯಕ್ಟಿವ್ ಆಗಿ ಇದ್ದೀನಿ. ಏನು ನೋವು ಅಂತ ನನಗೇನು ಕಣ್ ಕಾಣಿಸ್ಲಿಲ್ಲ. ಸಂಜೆಯಾಗಿ ನೈಟು ಹನ್ನೊಂದು ಗಂಟೆ ಕರೆಕ್ಟಾಗಿ ಹನ್ನೊಂದು ಗಂಟೆ ಕರೆಕ್ಟಾಗಿ ನನಗೆ ಪೇಯ್ನ್ ಸ್ಟಾರ್ಟ್ ಆಯಿತು. ಅಂದು ಲೇಬರ್ ಪೇಯ್ನ್ ಹೆವಿ ಪೇಯ್ನ್ ಅಂತ ಏನಲ್ಲ, ಲೈಟಾಗಿ ಹಂಗೆ ಪೇಯ್ನ್ ಸ್ಟಾರ್ಟ್ ಆಗೋಯಿತು. ನಂಗೆ ಡೇಟ್ ಇದ್ದಿದ್ದು ನಾಳೆಗೇ, ನಂಗೆ ಲೈಟಾಗಿ ಇವತ್ತು ನೈಟು ಹನ್ನೊಂದು ಗಂಟೆಗೆ ಪೇಯ್ನ್ ಸ್ಟಾರ್ಟ್ ಆಯಿತು. ಸೊ ನನಗೆ ಗೊತ್ತಾಯಿತು, ಇಷ್ಟು ದಿನ ಒಂಬತ್ತು ತಿಂಗಳೊಳಗಡೆ ಬರುವಂಥ ನೋವುಗಳೇನಿರುತ್ತೆ ಅದೆಲ್ಲ ಮಗು ಟರ್ನಪ್ ಆಗಬೇಕಾದ್ರೆ, ಅದು ಮೂಮೆಂಟ್ ಆಗಬೇಕಾದ್ರೆ ಬರುವಂಥ ಪೇನ್ ಅಂತ ಅನಿಸುತ್ತೆ. ಬಟ್ ಇವತ್ತು ಬಂದಂಥ ಪೇಯ್ನ್ ನನಗೆ ಗೊತ್ತಾಯಿತು ನನಗೆ, ಸೊ ಅದು ಡೆಲಿವರಿ ಪೇಯ್ನೇ ಅಂತೇಳಿ. ಸೊ ಅದು ನೋವು ಯಾವ ಥರ ಇತ್ತು ಅಂದರೆ, ನಂಗೆ ಕಂಟಿನ್ಯೂಸ್ ಆಗಿ ನಂಗೆ ನೋವಿರಲಿಲ್ಲ, ಅದು ಬಿಟ್ಟು ಬಿಟ್ಟು ನೋವು ಬರ್ತಾನೆ ಇತ್ತು. ಸೊ ಅವಾಗ ಅಷ್ಟೊಂದೇನು ಪೇಯ್ನ್ ಆಗ್ತಿಲ್ವಲ್ಲ. ಸೊ ಸಚಿನರು ಕೂಡ ಡ್ಯೂಟಿ ಮಾಡ್ಕೊಂಡು ಬಂದು ಮಲ್ಕೊಬಿಟ್ಟಿದ್ರು. ಸೊ ರೆಸ್ಟಲ್ಲಿದ್ದರು. ಸೊ ಅವರು ಕೂಡ ಏನು ಎಪ್ಸಿ ಡಿಸ್ಟರ್ಬ್ ಮಾಡಿ ನಿದ್ದೆ ಮಾಡ್ತಾಯಿದ್ರು. ಹಂಗಾಗಿ ನಾನು ಅವ್ರಿಗೇನು ಹೇಳೋಕ್ಕೆ ಹೋಗಲಿಲ್ಲ. ಸೊ ಲೈಟಾಗಿತ್ತು ಅಂತೇಳಿ ನಾನು ಕೂಡ ಅಷ್ಟೇನೇನು ಅವ್ರಿಗೂ ಹೇಳಲಿಲ್ಲ ನಾನು. ಹಾಗಾಗಿ ಹನ್ನೊಂದು ಗಂಟೆಗೆ ನೋವು ಪೇನ್ ಸ್ಟಾರ್ಟ್ ಆಗಿ ನನಗೆ ನೈಟ್ ಅವತ್ತು ನಿದ್ದೆನೇ ಬಂದಿಲ್ಲ, ಆ ನೋವಿಗೆ ನಿದ್ದೆನೇ ಬಂದಿಲ್ಲ. ಎಷ್ಟು ಮಾರ್ನಿಂಗು ಐದು ಗಂಟೆ ಗಂಟೆ ತಡೆದಿದ್ದೀನಿ ನನ್ನ ಪೇಯ್ನ, ನಿದ್ದೆ ಬಂದಿಲ್ಲ. ಸೊ ಹೊಟ್ಟೆ ನೋಯ್ತೈತೆ, ನಿದ್ದೆ ಬಂದಿಲ್ಲ.
ಈವನ್ ಪದೇ ಪದೇ ಯೂರಿನ್ ಪಾಸ್ ಮಾಡಬೇಕು ಅಂತ ಅನಿಸ್ತಿರುತ್ತೆ. ಸೊ ನಿದ್ದೆ ಅಂತೂ ಬರ್ತಿರಲ್ಲ. ಸೊ ಓಕೆನಾ? ಸೊ ಆವಾಗ ನಿದ್ದೆ ಬರ್ದೇನೆ ಒದ್ದಾಡ್ತಿದ್ದೆ. ಸಚಿನ್ ಕೂಡ ನಾನು ಹೇಳ್ತಿರ್ಲಿಲ್ಲ. ಅದಾದಮೇಲೆ ಐದು ಗಂಟೆ ಮೇಲೆ ನನಗೆ ಪೇಯ್ನ್ ಜಾಸ್ತಿ ಆಗೋಯ್ತು. ಬೆಳಗಿನ ಜಾವ ಐದು ಗಂಟೆ ಮೇಲೆ ನನಗೆ ಪೇಯ್ನ್ ಜಾಸ್ತಿ ಆಗೋಯ್ತು. ಸಚಿನ್ ಅವ್ರು ಅಷ್ಟೊತ್ತಿಗೆ ಎದ್ದಿದ್ರು. ಸೊ ಎಚ್ಚರ ಆಗಿತ್ತು. ಆಗ ಎದ್ದು ನೋಡಿದಾಗ, ಸೊ ನಂಗೆ ಹಿಂಗೆ ಆಗ್ತಿಲ್ಲ, ನಂಗೆ ಹಿಂಗೆ ಪೇಯ್ನ್ ನಂಗೆ ಜಾಸ್ತಿ ಆಗ್ತಿದೆ ಅಂತ ನಾನು ಅವಾಗ ಹೇಳಿದಾಗ ಅವ್ರು ಇಮಿಡಿಯೇಟ್ಲಿ ಕಾರ್ ತರಿಸಿ, ಸೊ ಕಾರನ್ನ ಕರ್ಕೊಂಡು ಬೇಗನೆ. ನಾನು ಆವಾಗಲೇ ಮುಂಚೆ ರೆಡಿ ಮಾಡಿ ಇಟ್ಕೊಂಡಿದ್ದೆ ನಾನು ಹಾಸ್ಪಿಟಲ್ ಬ್ಯಾಗು, ಏನೇನು ಬೇಕು ಡೆಲಿವರಿ ಆದಾಗ ನನಗೆ ಮತ್ತು ಮಗುಗೆ, ಇವನ್ ಕ್ಲಾತ್ ಆಗಿರ್ಬೋದು, ನನಗೆ ಸೇಫ್ಟಿಗೆ ಒಂದಷ್ಟು ವೇರ್ ಮಾಡೋದಕ್ಕೆ ಬಟ್ಟೆಗಳಾಗಿರ್ಬೋದು ಅಥವಾ ಪ್ಲಾಸ್ಕು, ಬ್ಯಾ ಬಾಟಲ್ಲು ಎಲ್ಲ ಪ್ರತಿಯೊಂದು ಕೂಡ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಅದು ಕ್ಯಾರಿ ಮಾಡಿ ಅಲ್ಲೇ ಇತ್ತು. ಸೊ ಬ್ಯಾಗು ಇಮಿಡಿಯೇಟ್ಲಿ ಬ್ಯಾಗೆಲ್ಲ ಎತ್ಕೊಂಡು ಹಾಸ್ಪಿಟಲ್ಗೆ ಅಂತ ನಾವು ಎಷ್ಟು ಬೆಳಿಗ್ಗೆ ಆರು ಗಂಟೆ ಹತ್ತತ್ರ ಹೋದಾಗ, ನನ್ನ ನಾನು ಅಡ್ಮಿಟ್ ಮಾಡ್ಕೊಂಡಿದ್ದು ಬೆಳಿಗ್ಗೆ ಎಂಟು ಗಂಟೆ ಆಯಿತು. ಬೆಳಿಗ್ಗೆ ಎಂಟು ಗಂಟೆಲಿ ನಾನು ಹೋಗಿ ಅಡ್ಮಿಟ್ ಆಗಿದ್ದು. ಅವರು ಜಾಸ್ತಿ ಪೇಯ್ನ್ ಬಂದು ಬಂದು ಬಂದಿದೆ, ಇನ್ನೂ ನೋವು ಬರೋದಕ್ಕೆ ನನಗೆ ಇಲ್ಲಿಗೆ ಹಾಕ್ತಾರಲ್ಲ, ಸೊ ಇಂಜೆಕ್ಷನ್ ಹಾಕಿ ನನಗೆ ಇನ್ನೂ ಪೇಯ್ನ್ ಬರೋ ಥರ ಇಂಜೆಕ್ಷನ್ ಕೊಟ್ಟರು. ಆವಾಗಂತೂ ಹೆವಿ ಪೇಯ್ನ್ ನಂಗೆ ಸ್ಟಾರ್ಟ್ ಆಗೋಯ್ತು. ಅವ್ರು ಯಾವಾಗ ಇಂಜೆಕ್ಟ್ ಮಾಡಿದ್ರು ನನಗೆ ಇಂಜೆಕ್ಷನ್ನು, ಆವಾಗ ಹೆವಿ ನನಗೆ ಪೇಯ್ನ್ ಜಾಸ್ತಿ ಆದಾಗ ತಡ್ಕೊಳಕ್ಕಾಗಲಿಲ್ಲ. ಸೊ ಅವ್ರು ಆಗುತ್ತೆ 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 ಅಂತ ನಮಗೆ ಬೆಳಿಗ್ಗೆ ಎಂಟು ಗಂಟೆಗೆ ಅಡ್ಮಿಂಟ್ ಆಗಿ ಆಗಿದ್ದು ನಾವು ನೈಟ್ ಎಂಟು ಗಂಟೆವರೆಗೂ ಕೂಡ ನಮಗೆ ಸತಾಯಿಸಿದ್ದಾರೆ. ಅಂದರೆ ಅವರು ಕೂಡ ಹೇಳಿ ಅವರು ಹೇಳೋಂಥ ಜವಾಬ್ದಾರಿ ಹೇಳ್ತಿದ್ರು. ಅಂದರೆ ನಾವು ಅಡ್ಮಿಂಟ್ ಆಗಿ ಟ್ವೆಂಟಿ ಫೋರ್ ಅವರ್ಸ್ವರೆಗೂ ಕೂಡ ನಮಗೆ ಸಿಸರಿನ್ ಮಾಡೋ ಹಾಗಿಲ್ಲ. ಟ್ವೆಂಟಿ ಫೋರ್ ಅವರ್ಸ್ ಆದಮೇಲೆ ಅಂತಲೇ ಸಿಸರಿನ್ ಮಾಡೋದು ಅಥವಾ ನಾರ್ಮಲ್ ಮಾಡೋದು ಅಂತ ಡಿಸಿಷನ್ ತಗೊಳ್ಳೋದು ಡಾಕ್ಟರ್ಸ್ದು. ನಾವೇನು ಅಂತಂದರೆ ಬೆಳಿಗ್ಗೆ ಎಂಟು ಗಂಟೆಗೆ ಹೋಗಿ ಅಡ್ಮಿಂಟ್ ಆದವರು ನಾರ್ಮಲ್ ಆಗುತ್ತೆ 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 ಅಂತ. ಈವನ್ ನಾನು ಎಲ್ಲ ನೋವು ಕೂಡ ತಡೆದೆ, ನಾರ್ಮಲ್ ಪೇಯ್ನ್ ಕೂಡ ತಡೆದಿದ್ದೀನಿ ನಾನು. ಆಗ್ತಾಯಿಲ್ಲ ಆಗ್ತಾಯಿಲ್ಲ. ಇವನ್ ನನಗೆ ಯಾವ ಥರ ಅಂತಂದರೆ, ನನಗೆ ರೆಸ್ಟ್ ರೂಮ್ಗೆ ಹೋಗಬೇಡಿ ಜಾಸ್ತಿ, ಅಂದರೆ ವಾಶ್ರೂಮ್ಗೆ ಹೋಗಬೇಡಿ ಜಾಸ್ತಿ, ಪದೇ ಪದೇ ಹೋಗಬೇಡಿ ಅಂತ ಹೇಳ್ತಿದ್ರು. ಬಟ್ ನಮ್ಗೆ ಇರೋಕ್ಕಾಗಲ್ವಲ್ಲ, ಪದೇ ಪದೇ ಯೂರಿನ್ ಪಾಸ್ ಮಾಡಬೇಕು ಅಂತ ಅನಿಸ್ತಿರುತ್ತೆ. ಅದು ಗೊತ್ತಿರುತ್ತೆ ಲೇಡೀಸ್ಗೆ ಯಾವ ಥರ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ ನಿಮಗೂ ಕೂಡ. ಅದು ನಾವು ಹೋಗ್ಬೇಕು ಹೋಗಬೇಕು ಅಂತ ಅನಿಸ್ತಿರುತ್ತೆ. ಅವ್ರು ಹೋಗಬೇಡಿ ಡಾಕ್ಟರ್ಸು ಅಂತ ಹೇಳ್ತಿರ್ತಾರೆ. ನನಗೆ ವಾಶ್ರೂಮಲ್ಲೇ ನನಗೆ ಬ್ಲೀಡಿಂಗು ಅಥವಾ ನೀರೆಲ್ಲ ಲೀಕ್, ನಂಗೆ ಲೀಕ್ ಸ್ಟಾರ್ಟ್ ಆಗೋಯ್ತು. ಸೊ ಆವಾಗ ನಾವು ಹೇಳಿದ್ವಿ ಅವರಿಗೆ, ಆಗಲ್ಲ ಆಗಲ್ಲ, ಹಿಂಗೆಲ್ಲ ಲೀಕೇಜ್ ಆಗಿಬಿಟ್ಟಿದೆ ಅಂತ ಹೇಳಿದಾಗ ಅವರು ಕರ್ಕೊಂಡೋಗಿ ಲೇಬರ್ ವಾರ್ಡ್ಗೆ ಹಾಕಿದ್ರು. ಸೊ ನಂಗೆ ನಾರ್ಮಲಾಗಿ ಟ್ರೈ ಮಾಡ್ತಿದ್ದಾರೆ ಮಾಡ್ತಿದ್ದಾರೆ ಮಾಡ್ತಿದ್ದಾರೆ, ಈ ಕಡೆ ಇಬ್ಬರು ಈ ಕಡೆ ಇಬ್ಬರು. ಸೊ ನರ್ಸು ಮತ್ತು ಡಾಕ್ಟರ್ಸ್ ಎಲ್ಲ ನನಗೆ ನಾರ್ಮಲಾಗಿ ಡೆಲಿವರಿ ಮಾಡಲಿಕ್ಕೆ ಟ್ರೈ ಮಾಡ್ತಿದ್ದಾರೆ. ಸಿಕ್ಕಾಪಟ್ಟೆ ಪೇಯ್ನ್ ಆಗ್ತಿದೆ, ಆಗ್ತಾನೆ ನಾನು ಅವ್ರು ಹೇಳ್ತಾರೆ ಪುಷ್ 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 ಅಂತ. ನಾನು ಎಷ್ಟೇ ಪುಷ್ ಮಾಡಿದ್ರು ಕೂಡ, ನಾನು ಏನೇ ಒಂದು ಒದ್ದಾಡಿದ್ರು ಕಿರ್ಚಾಡಿದ್ರು ಕೂಡ ನಾರ್ಮಲ್ ಆಗ್ತಾನೆ ಇಲ್ಲ. ಆಮೇಲೆ ಡಾಕ್ಟರೇ ಹೇಳಿದ್ರು, ಪಾಪದು ಮತ್ತು ಸ್ಕ್ಯಾನ್ ಮಾಡಿದ್ರು. ಸೊ ಏನಕ್ಕೆ ನಾರ್ಮಲ್ ಆಗ್ತಾಯಿಲ್ಲ, ಎಷ್ಟು ಪುಷ್ ಮಾಡಿದ್ರು ಕೂಡ? ಅವರು ಕೂಡ ಹೊಟ್ಟೆನ ಹಿಂಗೆಲ್ಲ ಹೊಟ್ಟೆ ಇಟ್ಕೊಂಡು ಹಿಂಗೆ ಹಿಂಗೆಲ್ಲ ಮುಗ್ತಿದ್ದಾರೆ ಮುಗ್ತಿದ್ದಾರೆ, ಹಿಂಗೆಲ್ಲ ಪುಷ್ ಮಾಡಿ ಜಾ ಅಂದರೆ ಹೊಟ್ಟೆ ಮೇಲೆ ಹಿಂಗೆ ಜಾರಿಸ್ತಿದ್ದಾರೆ, ತುಳ್ತಿದ್ದಾರೆ, ಬೇಗ ಸಲೀಸಾಗಿ ಬರಲಿ ಅಂತೇಳಿ ಮಗು. ಬಟ್ ಅದು ಆಗ್ತಾನೆ ಇಲ್ಲ. ಏನಕ್ಕೆ ಅಂತ ಹೇಳಿದಾಗ ಅವರು ಸ್ಕ್ಯಾನ್ ಮಾಡಿದ್ರು ಒಂದು. ಸೊ ಸ್ಕ್ಯಾನ್ ಮಾಡ್ಸೋಣ ಅಂತೇಳಿ ಸ್ಕ್ಯಾನ್ ಮಾಡಿ ನೋಡಿದಾಗ ಮಗುದು ಹೆಡ್ ಏನಿದೆ ಅದು ದಪ್ಪ ಇದೆ ಅಂತ. ಸೊ ಪಾಪು ಹೆಡ್ಡು ದಪ್ಪ ಇತ್ತು, ನನ್ನ ಮಗಳು ತಲೆ ದಪ್ಪ ಇತ್ತು. ಹಾಗಾಗಿ ನಾರ್ಮಲ್ ಆಗೋಕ್ಕೆ ಚಾನ್ಸ್ ಇಲ್ಲ. ಅಂದರೆ ಮೂರುವರೆ ಕೆ ಜಿ ಇತ್ತು ಪಾಪು. ಮೂರುವರೆ ಕೆ ಜಿ ಇದ್ರೂ ಕೂಡ ನಾರ್ಮಲ್ ಆಗುತ್ತೆ, ಓಕೆನಾ? ಸೊ ನಾರ್ಮಲ್ ಆಗುತ್ತೆ. ಬಟ್ ಇಳ್ದು ಹೆಡ್ಡು ದಪ್ಪ ದಪ್ಪ ಇತ್ತು, ತಲೆ ದಪ್ಪ ಇತ್ತು, ಹಾಗಾಗಿ ನಾರ್ಮಲ್ ಆಗಲಿಲ್ಲ. ಕೊನೆಗೆ ಅವರೇ ಹೇಳೋದು, ನಾನು ನನಗೆ ಬೆಳಿಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಎಂಟು ಗಂಟೆ ಗಂಟ ಕೂಡ ನಾರ್ಮಲ್ ಆಗುತ್ತೆ ಆಗುತ್ತೆ ಅಂತ ಡಾಕ್ಟ್ರು ಕೂಡ ಹೇಳ್ತಿದ್ರು. ನನ್ನ ಕೂಡ ಟ್ರೈ ಮಾಡಮ್ಮ, ಆಗುತ್ತೆ ನಾರ್ಮಲ್, ಸಿಸರಿನ್ ಮಾಡ್ಕೋಬೇಡಿ ಸುಮ್ಮನೆ ಏನಕ್ಕೆ ಅಂತ. ನಮ್ಮ ಮನೆಯವರು ಕೂಡ ನಾನು ಈ ಥರ ನಾವೇ ಕೇಳ್ಕೊಂಡ್ವಿ, ನಮ್ಮ ಪೇರೆಂಟ್ಸ್ ಎಲ್ಲ ಒಪ್ಪಿಗೆನೇ ಒಪ್ಪಿಗೆ ಪಡ್ಕೊಂಡೇನೆ ಕೇಳ್ಕೊಂಡ್ವಿ. ನಾನು ನೋವು ತಿನ್ ನಾನು ನಾನು ನೋವು ಅನ್ಭವ್ಸೋದು ನೋಡೋಕ್ಕಾಗ್ದೇ ನಮ್ಮ ಮನೆಯವರು ಎಲ್ಲರೂ ಕೂಡ ಸಿಸರಿನ್ ಮಾಡಿಬಿಡಿ ಮೇಡಮ್, ಆಗಲ್ಲ ನೋವು ತಡ್ಕೊಳ್ಳೋಕ್ಕೆ ಅವ್ರ ಕೈಲಿ ಅಂತ ನಮ್ಮ ಮನೇಲಿ ಕೇಳ್ತಿದ್ರು. ಸೊ ಅವ್ರು ಅವಾಗ ಹೇಳಿದ್ರು, ಇಲ್ಲ ನಾರ್ಮಲಾಗಿ ಆಗೋದನ್ನು ನೀವೇನಕ್ಕೆ ಸಿಸರಿನ್ ಮಾಡಿಸ್ಕೋತೀರಾ, ಲೈಫ್ ಲಾಂಗ್ ಸಫರ್ ಪಡಬೇಕಾಗತ್ತೆ. ಇವಾಗ ಸ್ವಲ್ಪ ಹೊತ್ತು ಕಷ್ಟ ಅಂತ ನೋವು ಅಂತ ಅನ್ಸಿದ್ರು ಕೂಡ ತಡ್ಕೋಬೋದು, ಮುಂದೆ ಸಿಸರಿನ್ ಮಾಡಿಸ್ಕೊಂಡು ಲೈಫ್ ಲಾಂಗ್ ಯಾಕೆ ನೋವು ಅನುಭವಿಸ್ತೀರಾ, ಬೇಡ ನಾರ್ಮಲಾಗಿ ಟ್ರೈ ಮಾಡೋಣ, ಸುಮ್ಮನೆ ಆಗುತ್ತೆ ಅಂತ ಡಾಕ್ಟ್ರು ಕೂಡ ಸಚಿನ್ ಅವ್ರಿಗೆ ಹೇಳಿದ್ರು. ಸೊ ನನಗಂತೂ ಆಗ್ತಾನೆ ಇಲ್ಲ, ಎಷ್ಟೊತ್ತಿಗಪ್ಪ ಮಗು ಹೊರಗಡೆ ಬರುತ್ತೆ ಅನ್ನೋ ಥರ ನನಗೆ ಫೀಲ್ ಆಗಿದ್ದು. ಇವನ್ ಏನು ಅಂತಂದರೆ, ನಾನು ನಾರ್ಮಲ್ ಡೆಲಿವರಿ ಪೇನ್ ಕೂಡ ತಿಂದಿದ್ದೀನಿ, ಸಿಸರಿನ್ ಪೇನು ಕೂಡ ನಾನು ತಿಂದಿದ್ದೀನಿ. ಯಾಕೆ ಯಾವ ಥರ ಅಂದರೆ, ಎಂಟು ಗಂಟೆ ಆಯಿತು. ಸೊ ಎಂಟು ಗಂಟೆ ಆದಮೇಲೆ ಅವ್ರು ಆಗಲ್ಲ ಅಂತೇಳಿ ಡಾಕ್ಟ್ರು ಸ್ಕ್ಯಾನ್ ಎಲ್ಲ ಮಾಡಿದ್ಮೇಲೆ ಮಗುದು ಹೆಡ್ ದಪ್ಪ ಇದೆ, ಸೊ ಸಿಸರಿನ್ ಮಾಡಲೇಬೇಕು, ಸಿ ಸೆಕ್ಷನ್ ರೆಡಿ ಮಾಡ್ಕೊಳ್ಳಿ ಅಂತ ಹೇಳಿದಾಗ ನನಗೆ ಫುಲ್ ಭಯ ಆವಾಗ. ಏನಕ್ಕಂದರೆ ಈ ಮೊಬೈಲ್ಸ್ಗಳಲ್ಲಿ ಅಥವಾ ಎಕ್ಸ್ಪೀರಿಯನ್ಸು ಈಗ ಆ ಸಿಸರಿನ್ ಆಗಿರುತ್ತಲ್ಲ, ಸೊ ಅವರೆಲ್ಲ ಹೇಳಿದ್ನ ಕೇಳಿದ್ನಲ್ಲ ನಾನು, ಸಿಸರಿನ್ ಮಾಡ್ತಾರಂದರೆ ಹಿಂಗೆ ಸ್ಟಿಚ್ ಮಾಡ್ತಾರಂತೆ, ಹಿಂಗೆ ಓಪನ್ ಮಾಡ್ತಾರಂತೆ, ಇಷ್ಟುದ್ದ ಅಷ್ಟುದ್ದ ಅಂತೆಲ್ಲ ನನಗೊಂದಷ್ಟು ಬಂದ್ಬಿಡ್ತು ಅವಾಗ ತಲೆಗೆ. ಸಿ ಸೆಕ್ಷನ್ ಅಂದ ತಕ್ಷಣ ಫುಲ್ ಗಾಬರಿ. ಸೊ ಅವಾಗ ಏನಂತಂದರೆ ಟೆಂಪ್ರೇಚರ್ ಚೆಕ್ ಮಾಡ್ತಾರೆ. ಸೊ ಬಾಡಿನಲ್ಲಿ ಬಿ ಪಿ ಮತ್ತು ಎಲ್ಲ ಚೆಕ್ ಮಾಡ್ತಾರಲ್ಲ, ಸೊ ಒಂದು ಹೈ ಬಿ ಪಿ ಆಗ್ಬಿಟ್ಟಿತ್ತು ಅವಾಗ. ಕಾಮ್ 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 ಅಂತ ಹೇಳಿ ಒಂದಷ್ಟು ಹೊತ್ತು ಕೂರಿಸಿ ನನ್ನನ್ನು, ಎಲ್ಲ ರಿಲೀಫ್ ಇರಬೇಕು, ಬಾಡಿ ಮೈಂಡ್ಸೆಟ್ ಎಲ್ಲ ಕೂಡ ರಿಲೀಫ್ ಇದ್ದರೆ ಮಾತ್ರ ನಾ ಸಿಸರಿನ್ ಮಾಡೋಕ್ಕೆ ಅಥವಾ ನಾರ್ಮಲ್ ಆಗಿ ಟ್ರೈ ಮಾಡ್ತಾರೆ. ನಮ್ಮದು ಯಾವುದೇ ಒಂದು ಬ್ಲಡ್ ಪ್ರೆಷರ್ ಆಗಿರ್ಬೋದು ಅಥವಾ ಬಿ ಪಿ ಯಾವುದು ಕೂಡ ಹೈ ಆಗಿರಬಾರ್ದು, ಲೋನು ಆಗಿರಬಾರ್ದು, ಮೀಡಿಯಮಲ್ಲಿ ಇರಬೇಕು. ಸೊ ಒಂದಷ್ಟು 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 ಕುತ್ಕೊಂಡು ಸ್ವಲ್ಪ ಸಮಾಧಾನ ಮಾಡಿಸಿದ್ರು, ಏನೂ ಆಗಲ್ಲ, ಸಮಾಧಾನ ಮಾಡ್ಕೊ, ಏನೂ ಆಗಲ್ಲ, ಏನೂ ಆಗಲ್ಲ ಅಂತ ಅಂದಮೇಲೆ ಸಿಸೇರಿಯನ್ ಮಾಡೋಕ್ಕೆ ಕೊನೆಯದಾಗಿ ರೆಡಿ ಮಾಡಿಕೊಂಡು ನಾನು ಹಿಂಗೆ ಮಲಗಿದ್ದೀನಿ. ಫುಲ್ಲು ಡಾಕ್ಟರ್ಸು ನರ್ಸೆಲ್ಲ ಬಂದ್ಬಿಟ್ಟು ready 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 ರೀ ಅಂತ ಹೇಳ್ಬಿಟ್ರು. ಫುಲ್ ಭಯ ಅಂದ್ಕೊಳ್ಳಿ. ಅವಾಗ ಯಾವ ಥರ ಇರುತ್ತೆ ಅಂದರೆ ಎಕ್ಸ್ಪೀರಿಯನ್ಸ್ ಹೇಳ್ಕೊಳ್ಳೋಕೆ ಆಗಲ್ಲ. ಆಗ ಬಾಯಿ ಬಿಟ್ಟು ಮಾತಾಡೋ ಹಾಗಿಲ್ಲ, ಬಿಡೋ ಹಾಗಿಲ್ಲ. ಅಂದಮೇಲೆ ನನಗೆ ಫುಲ್ಲು ತಲೆಗೆಲ್ಲ ಡಾಕ್ಟರ್ಸ್ದು ಡ್ರೆಸ್ಸೆಲ್ಲ ಹಾಕಿ, ಮೈಗೆಲ್ಲ ಫುಲ್ಲು ಡ್ರೆಸ್ಸೆಲ್ಲ ಚೇಂಜ್ ಮಾಡಿಸಿ, ಮತ್ತು ಯೂರಿನ್ ಕೋಡೆಲ್ಲ ಕೈಗೆಲ್ಲ ಕೊಟ್ಟು ನನ್ನ ವೀಲ್ ಚೇರಲ್ಲಿ ಕೂರಿಸಿ, ವೀಲ್ ಚೇರಿಂದ ನಾನು ಎತ್ಕೊಂಡು ಹೋಗಿ ಲಿಫ್ಟಲ್ಲಿ ಮೇಲೆ ತರ್ಡ್ ಫ್ಲೋರ್ ಅನಿಸುತ್ತೆ ನಾನು ಕರ್ಕೊಂಡು ಹೋದಾಗ, ಕರ್ಕೊಂಡೋಗಿ ಅಲ್ಲಿಂದ ನನ್ನ ಬೆಡ್ ಮೇಲೆ ಮಲಗಿಸಿ, ಅಲ್ಲಿಂದ ನನ್ನ ಎತ್ತಿ ಮತ್ತೆ ಇನ್ನೊಂದಕ್ಕೆ ಮಲಗಿಸಿ, ಇನ್ನೊಂದು ವಾರ್ಡು ಶಿಫ್ಟ್ ಮಾಡಿ, ಅಲ್ಲಿ ಆಪ್ರೇಷನ್ ಥಿಯೇಟ್ರಿಗೆ ಹೋದರೆ ಫುಲ್ ಲೈಟಿಂಗ್ಸ್ ಲೈಟಿಂಗ್ಸ್ ಲೈಟಿಂಗ್ಸ್, ಎತ್ತ ಕಡೆ ನೋಡ್ರು ಕೂಡ ಫುಲ್ ಲೈಟಿಂಗ್ಸು. ಅಲ್ಲೊಂದು ಬೆಡ್ ಇತ್ತು. ಸೊ ಆ ಬೆಡ್ ಆ ಬೆಡ್ ಮೇಲೆ ಜಾಸ್ತಿ ಲೈಟಿಂಗ್ಸ್ ಇತ್ತು. ನನಗೆ ಒಂದಷ್ಟು ಹಾಸ್ಪಿಟಲ್ ಅಂತಂದರೆ ಅಲ್ಲಿ ಇಟ್ಟಿರ್ತಾರಲ್ಲ ಈ ಸಿಸರ್ ಕತ್ರಿ ಮತ್ತು ನೈಫ್ ಚಾಕು ಒಂದಷ್ಟು ನೋಡಿದ್ನಲ್ಲ ಥಿಂಗ್ಸ್, ನೋಡಿದ ತಕ್ಷಣ ಫುಲ್ ಗಾಬರಿ ಆಗೋಯ್ತು ನನಗೆ. ಇನ್ನು ಅಯ್ಯಪ್ಪ ಇಷ್ಟರಲ್ಲಿ ಏನು ಮಾಡ್ತಾರೆ ನನಗೆ ಅಂತೇಳಿ. ಸೊ ಏನಿಲ್ಲ, ಹೋದೆ, ಕರ್ಕೊಂಡು ಹೋದ್ರು. ಕರ್ಕೊಂಡೋಗಿ ಫುಲ್ ಮಲಗಿಸಿದ್ರು. ಸೊ ಮಲಗಿಸಿದ್ಮೇಲೆ ಫುಲ್ ಲೈಟಿಂಗ್ಸ್ ನೋಡಬೇಕು, ಲೈಟ್ ಬಿಡ್ತಿರ್ತಾರೆ, ಆ ಲೈಟ್ ನೋಡ್ಕೊಂಡೇ ಮಲ್ಕೊಂಡಿದ್ದೆ. ಸೊ ನಂದು ಈ ಬೆರಳಿಗೆ ಈ ಬೆರಳಿಗೆ ಮತ್ತು ಈ ಎರಡು ಬೆ ಈ ಎರಡು ಬೆರಳಿಗೆ ಕ್ಲಿಪ್ ಹಾಕ್ತಾರೆ. ಕ್ಲಿಪ್ಪೆಲ್ಲ ಹಾಕಿ ಸೊ ಇದನ್ನು ಹಿಂಗೆ ಮಲಗಿಸ್ತಾರೆ. ಕಣ್ಣಿಗೆ ನನಗೆ ಬಟ್ಟೆ ಏನು ಕಟ್ಟಿರಲಿಲ್ಲ, ಅಂದರೆ ಬಟ್ ಜಸ್ಟ್ ಇಷ್ಟು ಮಾತ್ರ ಓಪನ್ ಬಿಡ್ತಾರೆ, ಅಷ್ಟಿಷ್ಟೆಲ್ಲ ಕ್ಲೋಸ್ ಮಾಡ್ತಾರೆ ಅಂತ ಹೇಳ್ತಾರೆ. ನಂಗೆ ಆ ಥರ ಏನು ಮಾಡಲಿಲ್ಲ. ಮತ್ತು ಇಲ್ಲಿವರೆಗೂ ಕೂಡ ನನಗೇನು ಕ್ಲೋಸ್ ಏನು ಮಾಡಲಿಲ್ಲ, ಫುಲ್ ಓಪನ್ನೇ ಇತ್ತು ನನಗೆ. ಅದಾದಮೇಲೆ ಮಾತ್ರ ಹೆಡ್ ಮಾತ್ರ ಫುಲ್ ಡೌನ್ ಇತ್ತು. ಹೆಡ್ ಡೌನ್ ಬಿಟ್ಟು ಬಾಡಿ ಫುಲ್ಲು ಸ್ವಲ್ಪ ಇಟ್ಟು, ಹೆಡ್ ಇಲ್ಲಿ ಹೆಡ್ ಇಲ್ಲಿತ್ತಿದ್ರೆ ಸ್ವಲ್ಪ ಬಾಡಿ ಇಲ್ಲಿತ್ತು, ಆ ಥರ ಅಂದರೆ ಟರ್ನ್ ಮಾಡಿದ್ರು. ಕೆಳಗಡೆ ಚೇರ್ನ ಸ್ವಲ್ಪ ಲೋ ಮಾಡಿ ನನ್ನ ಬಾಡಿ ಸ್ವಲ್ಪ ಹೈಯಲ್ಲಿ ಇಟ್ಕೊಂಡಿದ್ರು. ಸೊ ಅವಾಗ ಡಾಕ್ಟರೆಲ್ಲ ಸ್ಟಾರ್ಟ್ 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 ಅಂತ ಅಂದಾಗ ಇಮ್ಮಿಡಿಯೇಟ್ಲಿ ನನಗೆ ಇಂಜೆಕ್ಷನ್ ಯಾವ ಥರ ಇಂಜೆಕ್ಟ್ ಮಾಡಿದ್ರು ಅಂದರೆ, ಅನಸ್ತೇಷ ಇಂಜೆಕ್ಷನ್ ಕೊಡ್ತಾರಲ್ಲ ಬಾಡಿಗೆ, ಸೊ ಈ ಥರ ಫುಲ್ ಬೆಂಡಾಗಬೇಕು. ಈ ಥರ ಬೆಂಡಾಗಿದ್ದ ಎರಡು ಬೆಂಡಾಗಮಾಯ್ತ ಅಂದರೆ ಫುಲ್ ಬೆಂಡಾದ ಈ ಥರ ಒಂದ್ಸರಿ ಇಂಜೆಕ್ಷನ್ ಕೊಟ್ಟರು. ಒಂದ್ಸರಿ ಇಂಜೆಕ್ಷನ್ ಕೊಟ್ಟ ತಕ್ಷಣ ಫುಲ್ ಹಿಂಗೆ ಬಾಡಿ ಶೇಕ್ ಮಾಡಿಬಿಟ್ಟೆ. ಹಿಂಗೆ ಬಕ್ಕೊಂಡಿದ್ದವಳು ಹಿಂಗೆ ಶೇಕ್ ಮಾಡಿಬಿಟ್ಟೆ ಫುಲ್ಲು. ತಡ್ಕೊಳಕ್ಕಾಗಲಿಲ್ಲ ನೋವು. ನಂಗೆ ಇಂಜೆಕ್ಷನ್ ಕೊಟ್ಟ ತಕ್ಷಣ ಶೇಕ್ ಮಾಡಿಬಿಟ್ನಲ್ಲ, ಡಾಕ್ಟರ್ಸ್ ಅಂತಂದರು ಹಂಗೆಲ್ಲ ಮಾಡಬಾರ್ದಮ್ಮ, ಹಂಗೆ ಮಾಡಿದ್ರೆ ಮತ್ತೆ ಮತ್ತೆ ನಿನಗೆ ಪೇಯ್ನ್ ಆಗುತ್ತೆ, ಮತ್ತು ಇಂಜೆಕ್ಷನ್ ಒಳಗಡೆ ಮುರಿದೋಗ್ಬಿಟ್ರೆ ಏನು ಮಾಡ್ತೀಯ, ಹಂಗೆಲ್ಲ ನೀನು ಶೇಕ್ ಮಾಡಿದ್ರೆ ಬಾಡಿನ ಅಂತ ಹೇಳ್ಬಿಟ್ರು. ನನಗಿನ್ನೂ ಫುಲ್ ಭಯ ಅಂದ್ಕೊಳ್ಳಿ ಅವಾಗ, ಆ ಥರ ಬೇರೆ ಅಂದ್ಬಿಟ್ರಾ. ಸೊ ಸರಿ ಅಂತೇಳಿ ನೆಕ್ಸ್ಟ್ ಇನ್ನೊಂದು ಸರಿ ಕೊಡಬೇಕಾದ್ರೆ ಏನಾದರೂ ಆಗಲಿಯಪ್ಪ, ಸುಮ್ಮನೆ ಕುತ್ಕೊಬೋಣ, ಎಷ್ಟಾದ್ರು ನೋವರು ಪರವಾಗಿಲ್ಲ ಅಂತೇಳಿ ಸುಮ್ಮನೆ ಆಗ ಫುಲ್ ಮತ್ತೆ ಇದೇ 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 ಪೊಸಿಷನ್ ಮತ್ತೇನೆ ಹಿಂಗೆ ಬಕ್ಕೊಂಡು ಕುತ್ಕೋಬೇಕು. ಸೊ ಆವಾಗ ಮತ್ತೆ ಇಂಜೆಕ್ಷನ್ ಕೊಟ್ಟರು. ಹೆಂಗಿರುತ್ತೆ ಅಂದರೆ ಲೈಫಲ್ಲಿ ಎಕ್ಸ್ಪೀರಿಯೆನ್ಸ್ ಅದು, ಪಾ ದೇವರೇ, ಯಾರಿಗೂ ಬೇಡ ನೋವು ಅನಿಸುತ್ತೆ. ಯಾಕಂದರೆ ಬೆಳಿಗ್ಗೆಯಿಂದ ಎಂಟು ಗಂಟೆಯಿಂದ ಸಂಜೆ ಎಂಟು ಗಂಟೆ ನೈಟ್ ಎಂಟು ಗಂಟೆವರೆಗೂ ಕೂಡ ನಾರ್ಮಲಾಗಿ ಡೆಲಿವರಿ ಪೇನ್ ತಿಂದಿದ್ದೀನಿ ನಾನು. ಎಂಟು ಗಂಟೆ ಆದಮೇಲೆ ಸಿಸರಿನ್ c section ಕರ್ಕೊಂಡು ಹೋಗ್ಬೇಕಾದ್ರೆ ಅಲ್ಲಿ ಕೊಡುವಂಥ ನೋವು ಕೂಡ, ಸ್ಪೆಷಲಿ ಅನಸ್ತೇಸಿ ಇಂಜೆಕ್ಷನ್ ಕೊಡಬೇಕಾದ್ರೆ ಅಂತೂ ಬರುತ್ತಲ್ಲ ನೋವು, ಆ ನೋವು ತಿಂದ್ಬಿಟ್ಟಂತೂ ಲೈಫಲ್ಲಿ ಇನ್ನೊಂದು ಮಗು ಬೇಡವೇ ಬೇಡ, ಇವಳೊಬ್ಬಳೇ ಸಾಕು ನನಗೆ ಅಂತ ಅನ್ನೋಷ್ಟು ಫೀಲ್ ಆಗೋಯ್ತು ನನಗೆ. ಆ ಇಂಜೆಕ್ಷನ್ ಕೊಟ್ರೆ ಎಷ್ಟು ನೋವಾಗುತ್ತೆ ಅಂದರೆ, ನಮಗೆ ಬೆನ್ನು ಮೂಳೆ ಕೊಡೋದು ಇಂಜೆಕ್ಷನ್ನು ಸಿಕ್ಕಾಪಟ್ಟೆ ನೋವಾಗುತ್ತೆ ಗೈಸ್, ಹೇಳೋಕ್ಕಾಗಲ್ಲ. ಹೇಳಿದ್ರಲ್ಲ ಅದು ಯಾವ ಥರ ಇರುತ್ತೆ ಅಂದರೆ ಎಲ್ಲ ಬೋನ್ಸ್ ಒಂದೇ ಸರಿ ಹಾಕ ಮುರಿದಷ್ಟು ಪೇಯ್ನ್ ಆಗುತ್ತೆ ಅಂತ, ಅಷ್ಟು ಪೇಯ್ನ್ ಇತ್ತು. ಸೊ ಇಂಜೆಕ್ಷನ್ ಕೊಟ್ಟರು, ಫೈನಲಿ ಮಲಗಿಸಿದ್ರು. ಹಿಂಗನ್ನಷ್ಟೊಳಗೆ ಮಗು ತೆಗೆದ್ಬಿಟ್ರು. ಇಂಜೆಕ್ಷನ್ ಕೊಟ್ಟು ಹಿಂಗೆ ಮಲಗಿಸಿದ್ರು. ಸ್ವಲ್ಪ ಕಾಲು ಕಾ ಬೆಂಡಾಗಿದೆಯಾ ಇಲ್ವಾ ಅಂತ ಡಾಕ್ಟ್ರ್ ಗೊತ್ತಾಗಬೇಕಲ್ಲ, ಕಾಲು ಎತ್ತಮ್ಮ ಮೇಲೆ, ಕಾಲು ಲಿಫ್ಟ್ ಮಾಡಮ್ಮ ಮೇಲೆ ಅಂತಂದರು. ನನಗೆ ಅನ್ಸಿ ನನಗೆ ಫೀಲ್ ಆಗ್ತಿದೆ ಕಾಲು ಎತ್ತಾ ಇದ್ರ ಮೇಲೆ, ನನಗೆ ಗೊತ್ತಾಗ್ತಿದೆ ನಾನು ಕಾಲು ಮೇಲೆ ಎತ್ತಾ ಇದ್ದೀನಿ ಅಂತ. ಬಟ್ ಅದು ಕಾಲು ಮೇಲೆ ಬರ್ತಾನೇ ಇಲ್ಲ, ಫುಲ್ ಬೆಂಡ್ ಆಗಿಬಿಟ್ಟಿದೆ, ಓಕೆನಾ. ಸೊ ಆವಾಗ ಡಾಕ್ಟ್ರಿಗೆ ಗೊತ್ತಾಯಿತು, ಸೊ ಬಾಡಿ ಫುಲ್ಲು ಬೆಂಡಾಗಿದೆ ಅಂತೇಳಿ. ಆಮೇಲೆ ಫುಲ್ ಹೆಂಗೆ ಅಂದರೆ ಐದು ನಿಮಿಷ ಹತ್ತು ನಿಮಿಷ ಆಗಿಲ್ಲ, ಎಂಟು ಗಂಟೆ ಎಂಟು ಗಂಟೆ ಎಂಟು ನಿಮಿಷಕ್ಕೇನೋ ನಾನು ಕರ್ಕೊಂಡೋಗಿ ಹತ್ರ ಮಾ ಟೈಮ್ ಸಹ ಹೇಳ್ತಿದ್ರು. ಕೇಳಿ ನಂಗೆ ಚೆನ್ನಾಗಿ ಕೇಳಿಸ್ತಿರುತ್ತೆ, ಅವ್ರು ಮಾತಾಡೋದು ನಮ್ಗೆ ಚೆನ್ನಾಗಿ ಕೇಳಿಸ್ತಿರುತ್ತೆ, ನಮ್ಗೆ ಗೊತ್ತಾಗ್ತಿರುತ್ತೆ. ಬಟ್ ಬಾಡಿ ಒಂದು ಮಾತ್ರ ಬೆಂಡ್ ಆಗಿರುತ್ತೆ, ನಮ್ಗೆ ಗೊತ್ತಾಗಲ್ಲ, ಹಾಂ ಓಕೆನಾ. ಬಾಡಿ ಫುಲ್ಲು ನಮ್ಮ ಕಂಟ್ರೋಲಲ್ಲಿರಲ್ಲ ಅದು ಅದು ಫುಲ್ ನಮ್ಗೆ ಗೊತ್ತಾ ಇನ್ನು ಬೇರೆ ಎಲ್ಲ ಮಾತಾಡಿದ್ರೆ ನಮ್ಗೆ ಚೆನ್ನಾಗಿ ಗೊತ್ತಾಗ್ತಿರುತ್ತೆ. ಇನ್ನು ಲೈಟ್ ಲೈಟ್ ನೋಡ್ಕೊಂಡು ಸುಮ್ಮನೆ ಹಂಗೆ ಮಲ್ಕೊಂಡಿದ್ದೆ. ರೆಡಿ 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 ಸ್ಟಾರ್ಟ್ ಅಂದ ತಕ್ಷಣ ಫುಲ್ಲು ಹೀಗೆಲ್ಲ ಓಪನ್ ಮಾಡಿ ಮಗುನ ಎತ್ತ ತಕ್ಷಣ ನನಗೆ ನಂಗೆ ಹೊಟ್ಟೆ ಫುಲ್ ಈ ಥರ ಬಲೂನ್ ಥರ ಊದ್ಕೊಂಡಿದ್ದು ಹಿಂಗೆ ಟುಸ್ ಅಂತ ಆಗೋಯ್ತು. ಮಗುನ ಎತ್ತ ತಕ್ಷಣ ಎತ್ತ ತಕ್ಷಣ ಫುಲ್ ಹೊಟ್ಟೆ ಒಳಗಡೆ ಹೋಗ್ಬಿಡುತ್ತಲ್ಲ, ಆಗ ಗೊತ್ತಾಯ್ತು ನನಗೆ, ಹೋ ಮಗು ಹೊರಗಡೆ ಬಂತು ಅಂತ ನನಗೆ ಫೀಲ್ ಆಯಿತು, ಗೊತ್ತಾಯ್ತು. ಅವಾಗ ಎತ್ತ ತಕ್ಷಣ ನನಗೆ ತೋರಿಸ್ಲಿಲ್ಲ, ಪಾಪನ ಕರ್ಕೊಂಡೋಗಿ ವಾಶ್ ಎಲ್ಲ ಮಾಡಿಸಿ ಹತ್ತಿದ್ದಂಗೆ ಸೌಂಡ್ ಕೇಳಿಸ್ತಿವಳು. ತೆಕ್ ತೆಗ್ಸಿ ಒಂದು ಎರಡು ನಿಮಿಷ ಆದಮೇಲೆ ಹತ್ತಿದ್ದೀವಳು. ಅವಾಗ ನಂಗೆ ಸೌಂಡ್ ಕೇಳಿಸ್ತಲ್ಲ, ಸೊ ಮಗು ಅಳ್ತು. ಸೊ ಫೈನಲಿ ಯಾವಾಗ ಖುಷಿ ಆಯಿತು ಮಗು ಹತ್ತಿದ್ದು. ಆಮೇಲೆ ಪಾಪದನ್ನೆಲ್ಲ ವಾಶ್ ಮಾಡಿ ಕರ್ಕೊಂಡು ಬಂದು ಆವಾಗ ನನಗೆ ತೋರಿಸಿದ್ರು, ಹಿಂಗೆ ಇಟ್ಕೊಂಡು ತೋರಿಸಿದ್ರು ನಿಮಗೆ. ಸೊ ನೋಡಿ ನಿಮಗೆ ಗರ್ಲ್ ಬೇಬಿ ಆಗಿದೆ ಅಂತೇಳಿ. ಸೊ ಸಿಕ್ಕಾಪಟ್ಟೆ ಖುಷಿ ಆಯ್ತು ಅವಾಗ ನನ್ನ ಮಗಳು ಯಾವ ಥರ ಇದ್ಲು ಅಂತ. ನಾನು ನಿಮ್ಗೆ ತೋರಿಸ್ತೀನಿ, ಲಾಸ್ಟಲ್ಲಿ ಒಂದು ಪಿಕ್ ಪಿಕ್ ಹಾಕ್ತೀನಿ ಹುಟ್ಟಿದ ಮಗುನ. ಸೊ ನೋಡ್ಬೋದು ನೀವು, ಮೂರುವರೆ ಕೆ ಜಿ ಇದ್ಲು ನನ್ನ ಮಗಳು. ಸೊ ಹುಟ್ಟಿದಾಗ ತುಂಬ ರೆಡ್ಡಿಶ್ ಆಗಿದ್ಲು, ಸಿಕ್ಕಾಪಟ್ಟೆ ರೆಡ್ ಇದ್ಲು. ನೋಡಿದ ತಕ್ಷಣ ಖುಷಿ ಆಯಿತು. ಅವಾಗನೇ ಒಂಥರ ಮುಖದಲ್ಲಿ ಸ್ಮೈಲ್, ಬೆಳಗ್ಗೆಯಿಂದ ಪಟ್ಟಿದ್ದ ಕಷ್ಟಕ್ಕೂ ನೋವುಗೂ ಏನೋ ಒಂದು <laughs> ಸಿಕ್ದಲ್ಲ ಮುಖ ಪಾಪು ಮುಖ ನೋಡಿದ್ಮೇಲೆ ಆ ಖುಷಿ ಎಲ್ಲ, ಅನ್ನೋ ಆ ಫೀಲ್ ದುಃಖ ಎಲ್ಲ ಹೋಗಿ ಆ ಖುಷಿ ಬರುತ್ತಲ್ಲ. ಸೊ ಅದು ಹೇಳೋಕ್ಕಾಗಲ್ಲ, ಅದು ಎಕ್ಸ್ಪ್ರೆಸ್ ಮಾಡೋಕ್ಕೂ ಆಗಲ್ಲ. ಆಗ ಮಗು ನೋಡಿದೆ, ತುಂಬ ಚೆನ್ನಾಗಿ ರೆಡ್ ರೆಡ್ ಆಗಿದ್ಲು ಇವಳು.
ಖುಷಿ ಆಯಿತು ಪಾಪು ನೋಡ್ಬಿಟ್ಟು. ಇನ್ನು ಅದಾದಮೇಲೆ ಮಗು ಕರ್ಕೊಂಡು ಹೋಗ್ಬಿಟ್ಟು ನಮ್ಮ ಮನೆಯವ್ರಿಗೆಲ್ಲ ಕೊಟ್ಟರು, ಸೊ ಅವರೆಲ್ಲ ಖುಷಿಪಟ್ಟರು. ಅದಾದಮೇಲೆ ನನ್ನನ್ನು ಕರ್ಕೊಂಡು ಬಂದು ವಾರ್ಡಿಗೆ ಶಿಫ್ಟ್ ಮಾಡಿದ್ರು. ಇವನ್ ಏನಂದರೆ ಹಿಂಗೆ ಇಟ್ಕೊಂಡು ಎತ್ತಬೇಕು ನಾವು ಮಲ್ಕೊಂಡಿರೋ ಬೆಡ್ಡನ್ನು. ನಾಲ್ಕು ಜನ ಆ ಕಡೆ ಈ ಕಡೆ ಇಬ್ಬರು, ಈ ಕಡೆ ಇಬ್ಬರು, ಈ ಕಡೆ ಇಬ್ಬರು ಇಟ್ಕೊಂಡು ನನ್ನನ್ನು ಎತ್ತಿ ಎರಡರಿಂದ ಮೂರು ಚೇರ್ಗೆ ಬೆಡ್ಗೆ ನನ್ನ ಶಿಫ್ಟ್ ಮಾಡಿದೆ. ಕೊನೆಗೆ ನನ್ನ ಲಿಫ್ಟಲ್ಲಿ ತೊಗೊಬಂದು ವಾರ್ಡಿಗೆ ಹಾಕಿದ್ರು. ವಾರ್ಡಿಗೆ ಹಾಕಿದ್ಮೇಲೆ ಗೈಸ್, ಅವಾಗಿದ್ದೆಲ್ಲ ಆ್ಯಕ್ಚುಲಿ ಅವಾಗ ಪೇಯ್ನ್ ಸ್ಟಾರ್ಟ್ ಆಗೋದು ಅಂತಂದರೆ, ವಾರ್ಡಿಗೆ ಹಾಕಿ ಎಷ್ಟು ಅಂತಂದರೆ one one twenty four hours ನಾನು ಕಳೆದಿತ್ತು. ನಾನು ಅಲ್ಲಿವರೆಗೂ ಕೂಡ ಒಂದು ಸ್ವಲ್ಪ ಸ್ವಲ್ಪ ವಾರ್ಡು ನನ್ನ ಮಗು ನೋಡಿದೆ ಅಷ್ಟೇ. ನೋಡಾದಮೇಲೆ ವಾರು ವಾರ್ಡು ಕರ್ಕೊಂಡು ಬಂದು ಹಾಕಿ ಸುಮಾರು ಹೊತ್ತು ಆದಮೇಲೆ ನನಗೆ ಏನು ನೋವು ಅನ್ನೋದು ನನಗೆ ಕಾಣೋಕೆ ಸ್ಟಾರ್ಟ್ ಆಯಿತು. ಟ್ವೆಂಟಿ ಫೋರ್ ಅವರ್ ಕರ್ ಕಳೆದಿತ್ತು. ಅಷ್ಟರೊಳಗಡೆ ನಂಗೆ ಪೇನ್ ನಂಗೆ ಸ್ಟಾರ್ಟ್ ಆಯಿತು. ಯಾವ ಥರ ಪೇನು ಅಂತಂದರೆ, ಅದು ಸ್ಟಿಚ್ ಮಾಡಿರ್ತಾರಲ್ಲ, ಮಗು ತೆಗ್ದಿರ್ತಾರಲ್ಲ, ಆ ಪ್ಲೇಸ್ ಇರ್ತಲ್ಲ, ಸ್ಟಿಚ್ ಮಾಡಿರ್ತಾರಲ್ಲ, ಇವನ್ ಉಸಿರಾಡಿದ್ರು ಕೂಡ, ನಾನು ಹಿಂಗೆ ಹೆಂಗೆ ಉಸಿರಾಡ್ತಿರ್ತೀವಲ್ಲ, ಉಸಿರಾಡಿದ್ರು ಕೂಡ ಪೇನ್ ಆಗ್ತಿತ್ತು ಆ ಪ್ಲೇಸ್. ನನಗೆ ಎಲ್ಲಿ ಸ್ಟಿಚ್ ಮಾಡಿದ್ರಲ್ಲ, ಪಾಪು ತೆಗಿಯೋಕ್ಕೆ ಓಪನ್ ಮಾಡೋಂಥ ಪ್ಲೇಸ್ ಏನಿದೆ ಹೊಟ್ಟೆ, ಆ ಪ್ಲೇಸು ಉಸಿರಾಡಿದ್ರು ಕೂಡ ನೋವು ಬರ್ತಾಯಿತ್ತು. ಅಷ್ಟು ನೋವಿತ್ತು ನಮಗೆ, ಹೇಳ್ಕೊಳಕ್ಕಾಗಲ್ಲ ನೋವನ್ನ. ಉಸಿರಾಡಿದ್ರು ಕೂಡ ನೋವು, ಉಸಿರು ಮೇಲೆ ಎತ್ಕೊಂಡ್ರು ಕೂಡ ನೋವು, ಈ ಕಡೆ ಹಿಂಗೆ ತಿರ್ಗೋಕ್ಕಾಗಲ್ಲ, ಹಿಂಗೆ ಮಾಡೋಕ್ಕಾಗಲ್ಲ, ಮೇಲೆ ಎದ್ದೇಳೋಕ್ಕೆ ಆಗಲ್ಲ ಅಂದ್ಕೊಳ್ಳಿ. ಟೂ ಡೇಸ್ ಬೇಕು ಮೇಲೆ ಎದ್ದೇಳೋಕ್ಕೆ. ಸೊ ಡಾಕ್ಟರ್ಸ್ ಎಲ್ಲ ಬರ್ತಾರೆ, ಹೊಟ್ಟೆನಲ್ಲಿ ಹಿಂಗೆ ಅಮುಕ್ತಾರೆ, ಕಿರ್ಚೇ ಬಿಡ್ತಿದ್ದೆ ನಾನು ಅವಾಗ. ಡಾಕ್ಟ್ರ್ ಹಂಗೆಲ್ಲ ಬಂದು ಹೊಟ್ಟೆ ಎಲ್ಲ ಅಮುಕ್ತಿದ್ರು. ಏನಕ್ಕೆ ಆ ಥರ ಹೊಟ್ಟೆ ಮುಟ್ತಿದ್ದು ಅಂದರೆ, ಬೆಂಡಾಗಿದೆಯಾ ಅಂದರೆ ವಾಸಿ ಆಗಿದೆಯಾ, ನೋವು ಇದೆಯಾ ಅಂತ ಟೆಸ್ಟ್ ಮಾಡೋದಕ್ಕೋಸ್ಕರ ಹತ್ರ ಹೊಟ್ಟೆ ಹಿಂಗೆ ಅಮುಕ್ತಿದ್ರು. ನನಗೆ ಹೊಟ್ಟೆ ಹಿಂಗೆ ಅಮುಕ್ತಾಗೆಲ್ಲ ಫುಲ್ ಕಿರ್ಚ್ಕೊತಿದ್ದೆ ನಾನು, ಸಿಕ್ಕಾಪಟ್ಟೆ ನೋವುತ್ತಾಯಿತು ನನಗೆ ಅಂತೇಳಿ. ಆಮೇಲೆ ಟೂ ಡೇಸ್ ಆದಮೇಲೆ ನಾನು ಕ್ಲಿಯರಾಗಿ ಸ್ವಲ್ಪ ಸ್ವಲ್ಪ ಎದ್ದು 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 ಎದ್ದೇಳೋಕೆ ಟ್ರೈ ಮಾಡಿ ಸ್ವಲ್ಪ ನಡೆಯೋಕ್ಕೆ ಅಂತ ಆವಾಗ ಟ್ರೈ ಮಾಡಿದೆ. ಸೊ ಎದ್ದು ಟ್ರೈ ಮಾಡಿದ್ಮೇಲೆ ಇನ್ನು ಪಾಪಗೆ ಜಾಂಡೀಸ್ ಆಗಿಬಿಡ್ತು. ಅಷ್ಟರಲ್ಲಿ ಅವಳು ಹುಟ್ಟಿ ಒನ್ ಒನ್ ಡೇ ಆದಮೇಲೆ ಅವಳು ಜಾಂಡೀಸ್ ಥರ ಫುಲ್ ರೆಡ್ಡಿಶ್ ಆಗಿಬಿಟ್ಟಿತ್ತಲ್ಲ ಫೇಸೆಲ್ಲ, ಅವಳಿಗೆ ಜಾಂಡೀಸ್ ಆಗಿಬಿಟ್ಟಿತ್ತು. ಸೊ ತಗೊಂಡೋಗಿ ಜಾಂಡೀಸ್ಗೆ ಹಾಕ್ ಜಾಂಡೀಸ್ ಆಗಿದ್ದು ಕರೆಂಟ್ಗೆ ಹಾಕ್ಬಿಟ್ರು ಅವಳನ್ನು. ಕರೆಂಟ್ಗೆ ಹಾಕಿದಾಗ ನನಗೆ ಪಾಪುನೇ ಕೊಡಲಿಲ್ಲ. ಎಷ್ಟು ಒಂದು ಫೈವ್ ಡೇಸ್ ಅಂದ್ಕೊಳ್ಳಿ, ಫೈವ್ ಡೇಸ್ವರೆಗೂ ಪಾಪುನ ಜಾಸ್ತಿ ಕರೆಂಟಲ್ಲಿ ಇಟ್ಕೊಂಡ್ರು. ನಾನು ಜಸ್ಟ್ ಏನು ಹಾಲು ಫೀಡಿಂಗ್ ಮಾಡಿಸ್ಬೇಕಾದ್ರೆ ಮಾತ್ರ ನಾನು ಕರ್ ಕರ್ಕೊಬರ್ತಿದ್ರು. ಇನ್ನು ಫೀಡಿಂಗ್ ಮಾಡಿಸಿ ಮತ್ತೆ ಕೊಡ್ತಿದ್ದೆ, ತಗೊಂಡು ಮತ್ತೆ ಕರೆಂಟ್ ಇಟ್ಕೋತಿದ್ರು. ಸೊ ಪಾಪು ಹುಟ್ಟಿದ ತಕ್ಷಣ ಅವಳಿಗೆ ಜಾಂಡೀಸ್ ಆಗಿಬಿಡ್ತು. ಅದೊಂದು ಬಿಟ್ಟರೆ ಇನ್ನೇನು ಪ್ರಾಬ್ಲಮ್ ಅಂತ ಏನೂ ಆಗಲಿಲ್ಲ. ನನ್ನ ಎಕ್ಸ್ಪೀರಿಯೆನ್ಸು ಲೈಫಲ್ಲಿ ಸಿಸರಿನ್ನು delivery pain delivery pain ಅಂತಂದರೆ ಸಿಸರಿನ್ನು ಮತ್ತು ನಾರ್ಮಲ್ ಪೇನು ಎರಡೂ ಪೇಯ್ನ್ ತಿಂದಿದ್ದೀನಿ. ನಾರ್ಮಲ್ ಪೇನು ಮತ್ತು ಸಿಸರಿನ್ ಪೇನು ಎರಡೂ ಪೇಯ್ನ್ ತಿಂದರೂ ಕೂಡ, ಅಂದರೆ ನಾರ್ಮಲಾಗಿ ನಾನು ಪೇಯ್ನ್ ತಿಂದರೂ ಕೂಡ ನನಗೆ ನಾರ್ಮಲ್ ಆಗಲೇ ಇಲ್ಲ. ನನಗೆ ಕೊನೆಗೂ ಸಿಸರಿನೇ ಮಾಡಿಬಿಟ್ರು. ಸೊ c section ಬೇಡ ಅಂತ ಅಂದ್ಕೊಂಡಿದ್ವಿ, ಬಟ್ ಏನು ಮಾಡೋಕ್ಕಾಗುತ್ತೆ, ನಾವು ಅಂದ್ಕೊಂಡಂಗೆ ಆಗಲ್ವಲ್ಲ.
ನಾನು ಸ್ಟಾರ್ಟಿಂಗ್ ನನ್ನ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿ ಒಂದು ಸಿಕ್ಸ್ ಮಂತ್ಸ್ ಕಳೀತಿದ್ದಂಗೆ ಅನ್ಕೋತಿದ್ದೆ, ನಾನು ನಾರ್ಮಲ್ ಆಗೋಕ್ಕೆ ಟ್ರೈ ಮಾಡಬೇಕು, ಆದಷ್ಟು c section ಮಾಡಿಸ್ಕೋಬಾರ್ದು, ಯಾಕಂದರೆ ಅದು ಲೈಫ್ ಲಾಂಗ್ ನೋವಿರುತ್ತೆ ಮತ್ತು ಪೇನ್ ಬರ್ತಿರುತ್ತೆ, ಬ್ಯಾಕ್ ಪೇನ್ ಎಲ್ಲ ಅಂತ ಹೇಳಿದರು. ಹಾಗಾಗಿ ನಾನು ಕೇಳ್ಪಟ್ಟಿದ್ನಲ್ಲ, ಹಾಗಾಗಿ ಬೇಡ, ನಾರ್ಮಲಾಗಿ ಮಾಡ್ಕೊಳ್ಳೋಣ ಅಂತ ಅನ್ಕೋತಿದ್ದೆ. ಬಟ್ ನಾವು ಅಂದ್ಕೊಳ್ಳೋದೇ ಒಂದು, ಅಲ್ಲ ಆಗೋದೇ ಒಂದು. ಹಾಸ್ಪಿಟ್ಲಿಗೆ ಹೋದ್ಮೇಲೆ ಗೊತ್ತಾಯಿತು. ಸೊ ಬೆಳಗ್ಗೆ ಸಂಜೆವರೆಗೂ ಕೂಡ ಪೇಯ್ನ್ ತಿಂದರೂ ಕೂಡ ನಂಗೆ ನಾರ್ಮಲ್ ಆಗಲೇ ಇಲ್ಲ. ಫೈನಲ್ ಸಿಸೇರಿಯನ್ ಆಯಿತು, c section ಮಾಡಿದ್ರು. ಸೊ ಪಾಪು ಮೂರುವರೆ ಕೆ ಜಿ ಇದ್ಲು. ಅದಾದಮೇಲೆ ಏನು ಪಾಪುಗೆ ಸ್ವಲ್ಪ ಜಾಂಡೀಸ್ ಥರ ಆಗಿತ್ತು ಅಂತೇಳಿ ಅವಳನ್ನ ಕರೆಂಟ್ಗೆ ಹಾಕಿದ್ರು. <laughs> ಸೊ ಇದೇ ಗಾಯ್ಸ್. ಇನ್ನು ಜಾಂಡಿ ಜಾಂಡೀಸ್ ಏನಕ್ಕಾಯಿತು ಅಂದರೆ ಅದನ್ನು ಕೂಡ ಡಾಕ್ಟರ್ ಹೇಳಿದ್ರು. ಅದು ನಾನು ಇವಾಗ ಎಕ್ಸ್ಪ್ಲೇನ್ ಮಾಡಲ್ಲ, ನಿಮಗೆ ಬೇಕು ಅಂತ ನೆಕ್ಸ್ಟ್ ಬ್ಲಾಗ್ ನಾನು ಕಂಟಿನ್ಯೂ ಮಾಡ್ತೀನಿ. ಪಾಪಗೆ ಜಾಂಡೀಸ್ ಏನಕ್ಕಾಯಿತು, ಸೊ ಹೇಗಿದ್ಲು, ಕರೆಂಟಿಗೆ ಏನಕ್ಕೆ ಹಾಕ್ಕೊಂಡ್ರು, ಸೊ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಬೇಕಾದ್ರೆ ಕಂಟಿನ್ಯೂ ಮಾಡ್ತೀನಿ. ಸೊ ಇದು ಗೈಸ್ ನನ್ನ ಡೆಲಿವರಿ ವ್ಲಾಗ್ನ ಒಂದು ಎಕ್ಸ್ಪೀರಿಯೆನ್ಸ್, ನಾನು ಮಾಡೋದ್ರಿಂದ ಎಕ್ಸ್ಪೀರಿಯೆನ್ಸ್. ನಾನು ಎಕ್ಸ್ಪೆಕ್ಟ್ ಮಾಡ್ಕೊಂಡು ಹೋಗಿದ್ದು ನಾರ್ಮಲ್ ಆಗುತ್ತೆ ಅಂತ, ಬಟ್ ಅಲ್ಲಿ ನಾರ್ಮಲ್ ಆಗಲಿಲ್ಲ, ಕೊನೆಗೂ ಸಿ ಸೆಕ್ಷನ್ನೇ ಮಾಡಿಬಿಟ್ರು. ಸೊ ನಂದು ಈ ಥರ ಇತ್ತು <laughs> delivery story. So next ಬ್ಲಾಗ್ಲಿ ಏನಾದರೂ ಪಾಪುಗೆ ಜಾಂಡೀಸ್ ಆಗಿತ್ತು, ಏನಕ್ಕೆ ಆಗಿತ್ತು ಕ್ಲೂ ಅಂತಂದರೆ, ನಮ್ಗೆ ನಾವು ಹೊರ್ಗಡೆ ಊಟ ತಿಂತೀವಲ್ಲ, ಈವನ್ ಹೋಟೆಲ್ ಔಟ್ಸೈಡು, ಸೊ ಅಲ್ಲಿ ಸಿಗುವಂಥ ಫುಡ್ಡು ನಾವು ತಿಂದರೆ ಮಗುಗೆ ಜಾಂಡೀಸ್ ಆಗುತ್ತೆ ಅಂತ ನನಗೆ ಡಾಕ್ಟರ್ ಹೇಳಿದರು. ಸೊ ಇನ್ನೂ ಬೇಕು ಅಂತ ನಾನು ಕಂಟಿನ್ಯೂ ಮಾಡ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ ಅದನ್ನು. ಸೊ ಇದೇ ಇವತ್ತಿನ ನನ್ನ delivery story ವ್ಲಾಗ್. <laughs> ಸಿಗುವ ನೆಕ್ಸ್ಟ್ ವ್ಲಾಗಲ್ಲಿ, ಅಲ್ಲಿವರೆಗೂ ಬಾಯ್ ಬಾಯ್.